ಅಯ್ಯೋ ದೇವ್ರೇ, ಏನ್ರಿ ಮರೈತೀರಾ, ಎಲ್ಲರೂ ಒಂದ್ ಕಡೆ ಕೂಡ್ಕೊಬಿಟ್ಟಿದ್ದೀರಾ? ಅಯ್ಯೋ, ನಾನಿವಾಗ ನಿಮ್ಮನೆ ಕಡೆಗೆ ಬರ್ತಿದ್ದೆ. ಫಸ್ಟು ವಂಜನ್ ಮನೆಗೆ, ಆಮೇಲೆ ಲಕ್ಷ್ಮಿ ಮನೆಗೆ, ಸುಶೀಲನ್ ಮನೆಗೆ ಅಂತ ಒಂದ್ ಕಡೆಯಿಂದ ನಮ್ಮ ತಮಣಿ ಮದ್ವೆದು ಕಾರ್ಡ್ ಕೊಟ್ಕೊಂಡ್ ಬರೋಣ ಅಂತ ನಾನು ಹೊರಟಿದ್ದೆ ಕಣ್ರೆ. ನೋಡಿದ್ರೆ ಇಲ್ಲೇ ಗುಂಪಲ್ಲಿ ಸಿಕ್ಬಿಟ್ಟಿದ್ದೀರಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತ್ರೆ ಮರೈತೀರಾ ನಾನಿವತ್ತು ನಿಮ್ಮ ಮನೆಗೆ ಅಡಿಗೆ ಬರ್ತಿದ್ದೆ ಅಂತ? ಅಯ್ಯೋ ದೇವ್ರೆ, ದಾರಿಲೊಳೆ ಹೇಳ್ ಮಾಡಿಸ್ದಂಗೆ ಸಿಕ್ಬಿಟ್ರಲ್ಲ. ಆ, ಬಿಡಿ ಅತ್ಲಾಗ ನಿಮ್ಮ ಮನೆಗೆ ಎಂತಕ್ ಹೋಗೋದು, ಇಲ್ಲೇ ಎಲ್ಲಾರ್ಗೂ ಕಾಗದ ಹಂಚ್ಬಿಡ್ತೀನಿ. ಮಾರಿ ಇದಂಗ್ ಮದ್ವೆಗೆ ಬರ್ಬೇಕು, ಬೆಂಗಳೂರಲ್ಲಿ ಮದ್ವೆ ಆಯ್ತಾ? ಜೋರ್ ಮದ್ವೆ ಕಣ್ರಿ, ಯಾರು ಮಿಸ್ ಮಾಡಬಾರ್ದು ಆಯ್ತಾ?
ಸುಬ್ಬಕ್ಕ, ನಾವೆಲ್ಲ ಸಂಘಕ್ಕೆ ಹೋಗಿ ವಾಪಸ್ ಬತ್ತಿದ್ವಿ ಕಣಿ ಸುಬ್ಬಕ್ಕ, ಮನೆ ಕಡೆಗೆ ಹೊರಟಿದ್ವಿ. ನೀವೆಂತಕ್ಕೆ ಇವತ್ತು ಸಂಘದ ಕಡೆಗೆ ಬರಲಿಲ್ಲ?
ಅಯ್ಯೋ, ಇವತ್ತು ಕಾಗದ ಹಂಚೋದು ಕಣೆ. ಅಯ್ಯೋ, ಇವತ್ತು ನಾಳೆ ನಾಡಿದ್ದೆಲ್ಲ ಕಾಗದ ಹಂಚೋದೇ ಬ್ಯುಸಿ. ಅಯ್ಯೋ, ಎಷ್ಟು ನೆಂಟ್ರಿದ್ದಾರೆ ಊರಲ್ಲೆಲ್ಲ, ಜನ ಇದ್ದಾರೆ, ಅವ್ರಿಗೆಲ್ಲ ಹೋಗಿ ಖುದ್ದಾಗಿ ಮೀಟ್ ಮಾಡಿ ಕಾಗದ ಕೊಡ್ಬೇಕು ಕಣೆ. ಫೋನಲ್ಲಿ ಹೇಳಿದ್ರೆ ಸುಬ್ಬಕ್ಕಂಗೆ ಸಾವ್ಕಾರರ ಮನೆ ಸಂಬಂಧ ಸಿಕ್ತು ಅಂತ ಜಂಬ ಬಂದೈತೆ ಅಂತಾರೆ. ಅದಕ್ಕೆ ಅವ್ರವ್ರನ್ನೇ ಎಲ್ಲರನ್ನು ಮೀಟ್ ಮಾಡಿ ಎಲ್ಲರನ್ನೂ ಮದ್ವೆ ಕರಿಯೋಣ ಅಂತ ಹೊರಟಿದ್ದೆ. ಸಂಘಕ್ಕೆ ಬಂದು ಕುತ್ಕೊಂಡ್ರಿ, ಇಲ್ಲಿ ಕಾಗದ ಯಾರು ಕೊಡ್ತಾರೆ ಹೇಳು? ಅಲ್ಲ ಸುಬ್ಬಕ್ಕ, ಸಂಘದ ಕಡೆಗೆ ನೀವು ಬಂದಿದ್ರ ಅಲ್ಲೇ ಎಲ್ಲ ಹೆಂಗಸರಿಗೂ ಒಂದೇ ಸಲ ಕಾಗದ ಕೊಡ್ಬೋದಿತ್ತಲ್ಲ, ಮನ್ ಮನೆಗೆ ಯಾಕೆ ಸುತ್ತುತ್ತಿದ್ದೀರಾ? ಅಯ್ಯೋ ನಿನ್ನ ಅಲ್ಲೇ ಸಬೀನಾ, ಮನೆಗೆ ಬಂದ್ರೆ ಒಂದ್ ಲೋಟ ಕಾಫಿ ಕೊಡ್ಬೇಕು, ಮನೇಲಿ ಮಾಡಿರೋ ಬಿರಿಯಾನಿ ಕೊಡ್ಬೇಕು ಅಂತ ಆ, ಸಂಘದಲ್ಲೇ ಬಂದು ಕಾಗದ ಕೊಡಿ ಅಂತಿದ್ಯೇನೆ ನಿನ್ ಬಾಯಿಗಲಯ್ಯ? ಏ, ಬಂದ್ರೆ ಒಂದ್ ಲೋಟ ಕಾಫಿ ಕುಡಿತೀನಿ ಅಷ್ಟೇ, ಬಿರಿಯಾನಿ ತಿನ್ನಕ್ಕಲ್ಲ ಬಿಡು, ಒಟ್ಟು ತುಂಬೈತೆ ಊಟ ಮಾಡಿದೀನಿ. ಹ್ಮ್, ಮನೆಗೆ ಬಂದು ಕಾಗದ ಕೊಡೋಣ ಅಂತ ಅನ್ಕಣ್ಣಪ್ಪ. <laughs> ಸುಬ್ಬಕ್ಕ, ಇವತ್ ನಾ ಬಿರಿಯಾನಿನೇ ಮಾಡಿಲ್ಲ ಕಣಿ, ಆದ್ರೆ ನಿನ್ನೆ ಶುಕ್ರವಾರ ಬಿರಿಯಾನಿ ಮಾಡಿದ್ದೆ. ಬಂದಿದ್ರೆ ಅದನ್ನೇ ಒಂಚೂರು ಕೊಡ್ತಿದ್ದೆ, ಇತ್ತು ಫ್ರಿಜ್ಜಲ್ಲಿ. ಏ, ನೀವು ಬಂದ್ರೆ ಎಷ್ಟು ತಿಂತೀರಾ? ಒಂದ್ ತಟ್ಟೆ ಅಷ್ಟೇ ತಿಂತೀರಾ ಬಿರಿಯಾನಿ? ಅಷ್ಟು ಕೊಡ್ದಂಗೇನು ನಿಮಗೆ? ಹ್ಮ್, ಬನ್ನಿ ಮನೆಗೆ ಬಂದು ಕಾಗದ ಕೊಡಿ, ಏನೋ ನಿಮಗೆ ಅನುಕೂಲ ಆಗ್ಲಿ ಅಂತ ನಾನು ಹೇಳದ್ನಪ್ಪ, ಅಲ್ಲೇ ಸಂಘದಲ್ಲಿ ಕಾಗದ ಕೊಟ್ಟಿದ್ರೆ ಆಗದು ಅಂತ. ಇಡೀ ಊರ್ ಜನಕ್ಕೆ ನೆಂಟ್ರಿಗೆಲ್ಲ ಕಾಗದ ಹಂಚ್ಬೇಕಾ? ನಿಮ್ಗೂ ಸುತ್ತಿ ಸುತ್ತಿ ಸಾಕಾಗ್ ಹೋಗುತ್ತೆ, ಹಂಗಾಗಿ ಅಲ್ಲೇ ಕೊಟ್ಟಿರ ಆಗದು ಅಂತ ನಾನು ಹೇಳಿದ್ ಕಣ್ರಿ ಸುಬ್ಬಕ್ಕ. ಇನ್ ಎಂತ ಇಲ್ಲ, ತಪ್ಪು ತಿಳ್ಕೊಬೇಡಿ. ಬಿರಿಯಾನಿಗೇನು ನೀವು ಬಂದ್ರೆ ಕೊಟ್ಟೆ ಕೊಡ್ತೀನಿ ಖಂಡಿತ. <laughs> ತಮಾಷೆ ಮಾಡಿದ್ ಕಣೆ, ಇವಾಗ ಬಿರಿಯಾನಿ ಮಾಂಸ ಚಿಕನ್ ಎಂತ ತಿನ್ನಲ್ಲ ನಾನು. ಹ್ಮ್, ಕಾಗದ ಬರ್ಸ ಐತಲ್ಲ, ಹ್ಮ್, ಮದುವೆ ಮುಗಿಯೋವರೆಗೂ ಎಂಥದ್ದು ನಾನ್ ವೆಜ್ ತಿನ್ನಲ್ಲ. ಸುಮ್ಮನೆ ಹಂಗೆ ನಾನು ನಿಂತ ಕಾಲು ಎಳ್ದಿದ್ದು. ಏನ್ ಗೊತ್ತಾ, ಸಂಘದಲ್ಲಿ ಬಂದು ಕಾಗದ ಕೊಟ್ರೆ ನಿಮ್ ಗಂಡಸರೆಲ್ಲ ಬೇಜಾರ್ ಮಾಡ್ಕೊಂತಾರೆ ಕಣೇ. ಸುಬ್ಬಕ್ಕ ಮನೆಗೆ ಬಂದು ಕರ್ದಿಲ್ಲ ಮದುವೆಗೆ, ನಾನು ಯಾಕೆ ಹೋಗ್ಬೇಕು ಅಂತ ನಿಮ್ ಗಂಡಿರೆಲ್ಲ ಸಿಟ್ಟು ಮಾಡ್ಕೊಂತಾರೆ. ಅದಕ್ಕೆ ಮನೆಗೆ ಖುದ್ದಾಗಿ ಬಂದು ಕಾಗದ ಕೊಡೋಣ ಅಂತಿದ್ದೀನಿ. ಇಲ್ಲೇ ದಾರಿಲಿ ಕೊಟ್ರೆ ನೀವೆಲ್ಲ ಬೇಜಾರ್ ಮಾಡ್ಕೊಂತೀರಾ. ಆಮೇಲೆ ಇವತ್ತೇನೋ ಬಿಡು ಸುಬ್ಬಕ್ಕ ಕೊಡು ಇಲ್ಲೇಯ ಅಂತೀರಾ. ಆ, ನಾಳೆ ದಿವಸ ಸುಬ್ಬಕ್ಕ ದೊಡ್ಡರ ಮನೆ ಸಂಬಂಧ ಸಿಕ್ತು ಅಂತ ಬೀದಿಲ್ ಕಾಗದ ಕೊಟ್ಟು ಹೋದ್ಲು, ಸುಬ್ಬಕ್ಕಗ್ ಜಂಬ ಬಂದಿದೆ, ಕುತ್ಕೆಲ್ ನೆಕ್ಲಿಸ್ ಎಲ್ಲ ಹಾಕೊಂಡ್ ಜಂಬ ಬಂದ್ಬಿಡ್ತು ಸುಬ್ಬಕ್ಕಗೆ ಅಂದ್ರೆ ಕಷ್ಟ ಅಲ್ವಾ? <laughs> ನೆಕ್ಲಿಸು ಗೋಲ್ಡ್ ಎಲ್ಲ ಕಂಡ್ರೆ ಉಮಾ ಗೋಲ್ಡ್, ಬೀಗ್ರೆಲ್ಲ ಬರ್ತಾರಲ್ಲ ಮನೆಗೆ, ಅವ್ರು ದೊಡ್ಡ ಮನೆ ಬೀಗ್ರು, ಅದಕ್ಕೆ ಯಾಕೆ ಕುತ್ಕೆ ಖಾಲಿ ಇಟ್ಕೊಳ್ಳೋದು ಅಂತ ಆರ್ಟಿಫಿಷಿಯಲ್ ಒಂದು ನೆಕ್ಲಿಸ್ ತಂದು ಹಾಕೊಂಡು ಹಿಂಗ್ ಚೆನ್ನಾಗಿದೆ ಅಲ್ವಾ, ಚಿಂದಂಗೆ ಕಾಣ್ತಿದೆ ಅಲ್ವೇನ್ರೇ?
ಏನು ಚಿನ್ನದಲ್ವಾ? ಏ ನಾನ್ ಚಿನ್ನದಯ್ಯ ಅನ್ಕಂಡೆ ಕಣೆ ಸುಬ್ಬಕ್ಕ. ಓ ಬೀಗ್ರೆಲ್ಲ ನಿನಗೆ ಗಿಫ್ಟ್ ಕೊಟ್ಟಿರ್ಬೇಕು ಚಿನ್ನದ ಬಂಗಾರದ ಮಾಡಿಸಿ ಅಂತ. ಅಯ್ಯೋ ಆರ್ಟಿಫಿಷಿಯಲ್ ಅನ್ಸದೇ ಇಲ್ಲ ಬಿಡು. ಆ, ತಮಣಿ ಮದುವೆ ದಿನ ಬೇಕಾದ್ರೆ ನೀನು ಇದನ್ನೇ ಹಾಕಬಹುದು, ಯಾರಿಗೂ ಗೊತ್ತಾಗಲ್ಲ. ಗೋಲ್ಡೇ ಹಾಕೊಂಡಿದ್ಯಾ ಅನ್ಸುತ್ತೆ ಕಣೆ ಸುಬ್ಬಕ್ಕ. ಅಹ್, ಚೆನ್ನಾಗಿದೆ, ಅದು ಎಲ್ಲಿ ತಗೊಂಡೆ ಅಂತ ನಂಗೂ ಹೇಳು. ನಾನು ಅಲ್ಲೋಗಿ ನಾನು ಒಂದ್ ಜೊತೆ ತಗಂತೀನಿ ಅತ್ಲಾಗ. ಎಲ್ಲರೂ ಫಂಕ್ಷನಿಗೆ ಮದ್ವೆಗೆಲ್ಲ ಹೋಗ್ಬೇಕಾದ್ರೆ ಬೇಕಾಗತ್ತೆ. ತಮಣಿ ಮದ್ವೆಗೂ ಅದನ್ನೇ ಹಾಕೊಂಬರ್ತೀನಿ ಇದೇ ತರ. ಅಯ್ಯೋ ಅದೇ ಸೇಟು ಇಲ್ವಾ, ಅವ್ರ ಅಂಗಡಿಲೇ ಇತ್ತು ಕಣೆ, ಬರೀ ನೂರೈವತ್ತು ರೂಪಾಯಿ. ಅಯ್ಯೋ, ಒಂದ್ ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ಕ ಅಂದ್ರೆ ಮಾಡ್ಕೊಳ್ಳಿಲ್ಲ. ಹ್ಮ್, ನೋಡಿ ತಗೊಳ್ಳಿ, ನಮ್ಮ ತಮಣಿ ಮದ್ವೆ ಕಾಗದ ಬರ್ಸಿದೀವಿ, ಹೆಂಗಿದೆ ನೋಡಿ. ಅಯ್ಯೋ ಇದೆಲ್ಲ ಫ್ರೆಂಡ್ಸಿಗೆ ಕೊಡಂತ ಕಾಗದ ಕಣ್ರೆ, ನೆಂಟ್ರಿಗೆ ಕೊಡೋ ಕಾಗದ ಅಲ್ಲ, ಫ್ರೆಂಡ್ಸ್ಗಳಿಗೆ ಊರ್ ಜನಕ್ಕೆಲ್ಲ ಕೊಡಕ್ ಈ ತರ ಕಾಗದ ಒಡ್ಸಿದೀವಿ. ನೋಡಿ ಹೆಂಗಿದೆ. ಬೆಂಗಳೂರಲ್ಲಿ ಮದ್ವೆ, ಆ, ಇದು ಅದು ಎಂತದಪ್ಪ, ಬೆಂಗಳೂರ್ದು ಅರಮನೆ, ಅರಮನೆ ಇದು ಆ, ಹಾಲಿಲ್ವಾ? ಆ, ಅಲ್ಲಂತೆ ಅರಮನೆ ಪಾರ್ಕಲ್ಲಿ ಮದ್ವೆ ಇಟ್ಟಿದ್ದಾರೆ ಜೋರ್ ಕಣೆ. ಅಯ್ಯೋ ಸಾವಿರ ಸಾವಿರ ಜನಕ್ಕೆ ಲಕ್ಷ ಜನಕ್ಕೆ ಅಡುಗೆ ಮಾಡಿಸ್ತೀಯಾರಂತೆ. ಓ, ಊಟ ಬಡ್ಸಕ್ಕೆ ಒಂದ್ ಲಕ್ಷ ಜನ ಇರ್ತಾರಂತಪ್ಪ, ಹಂಗೆಲ್ಲ ಬೀಗ್ರು ಹೇಳ್ತಿದ್ರು. ಆ, ನೋಡ್ ನೋಡಿ ಕಾಗ್ದ ನೋಡಿ, ಎಲ್ಲರೂ ಬರ್ಬೇಕು. ಐದು ಬಸ್ ಮಾಡಿದೀವಿ, ಅವರೇ ಮಾಡಿರೋದು ಕಣ್ರೆ ಬಸ್ಸು. ಮದ್ವೆಗೆ ಹೋಗಕ್ಕೆ ನಮ್ಮ ಕಡೆ ಜನಿಗೆ ಒಂದ್ ಬಸ್ ಸಾಕು ಆ, ಅಂತ ಹೇಳಿದೀನಿ. ಅವ್ರ ಮನೆ ತೋಟದ ಕೆಲ್ಸದವ್ರು, ಆಮೇಲೆ ಪರಿಚಯದವರು, ಊರವರು, ಅಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲರಿಗೂ ಸೇರಿ ಐದು ಬಸ್ ಮಾಡಿದ್ದಾರೆ. ಅದು ಎಂತ ಬಸ್ಸು ಅನ್ಕೊಂಡಿಯ ಮರೈತಿ, ಗೌರ್ಮೆಂಟಿಂದು ಇದಿಲ್ವಾ, ಆ, ಎಂತ ಅದು ಐರಾವತ, ಅದನ್ನೇ ಬುಕ್ ಮಾಡ್ಬಿಟ್ಟಿದ್ದಾರೆ ಕಣೆ. ಎ ಸಿ ಐರಾವತ ಬಸ್ಸು. ಆ, ಇಲ್ಲಿಂದ ಬೆಂಗಳೂರಿಗೆ ಆರಾಮಾಗಿ ನಿದ್ದೆ ಮಾಡ್ಕೊಂಡು ತಣ್ಣು ಗಾಳಿಲಿ ಹೋಗ್ಬೋದು. ಆಮೇಲೆ ಸೀಟ್ ಹತ್ರ ಒಂದೊಂದು ಮಿನರಲ್ ವಾಟರ್ನು ಇಟ್ಟಿರ್ತಾರಂತೆ, ಮಧ್ಯದಲ್ಲಿ ಒಂದು ಕಾಪಿನೇ ಕೊಡಿಸ್ತಾರಂತ ಅವರಯ್ಯ. ಅಯ್ಯೋ ಭಾಳ ವ್ಯವಸ್ಥೆ ಮಾಡಿದಾರೆ ನಮ್ಮ ಬೀಗ್ರು. ಎಲ್ಲರೂ ಮಿಸ್ ಮಾಡ್ದಂಗೆ ಬರ್ಬೇಕಾಯ್ತಾ? ಉ, ಎಲ್ಲರೂ ಮಿಸ್ ಮಾಡಿದ್ರ ಮೇಲೆ ಆಮೇಲೆ ನಮ್ದು ನಿಮ್ದು ಫ್ರೆಂಡ್ಶಿಪ್ಪೇ ಕಟ್ಟು ನೋಡಿ ಹೇಳ್ತಾ ಇದ್ದೀನಿ. ಬರ್ಲೇಬೇಕು ನಮ್ಮ ತಮಣಿ ಮದ್ವೆಗೆ. ಫಸ್ಟ್ನೇ ಮದ್ವೆ ಇಲ್ಲೇ ಸಿಂಪಲ್ ಆಗಿ ಮಾಡಿದ್ವಿ, ಅದು ಒಂದು ಮದ್ವೆನಾ ಅಥವಾ ಸಿಂಪಲ್ ಆಗಿತ್ತು. ಈ ಸಲ ಭರ್ಜರಿ ಮದ್ವೆ ಕಂಡ್ರೆ ಯಾರು ಮಿಸ್ ಮಾಡಬಾರ್ದು. ನಮ್ಮ ತಮಣಿ ಒಂಥರ ಅದೃಷ್ಟವಂತ ಬಿಡು, ಇಂಥ ಮದ್ವೆ ಮಾಡ್ಕೊಂತಿದ್ದಾನೆ ಕೋಟಿ ಕೋಟಿ ಖರ್ಚು ಮಾಡಿಸ್ಕೊಂಡು. ಅಯ್ಯೋ ಅವನಂತ ಅದೃಷ್ಟವಂತ ಯಾರು ಇಲ್ಲ. ನನ್ನ ಹೊಟ್ಟೆಲಿ ಉಟ್ಬಿಟ್ನಲ್ಲ ಅದೃಷ್ಟವಂತ, ಅದೇ ನನ್ನ ಅದೃಷ್ಟ ಬಿಡಿ. ಎಲ್ಲರೂ ಬರ್ಬೇಕಾಯ್ತಾ, ಮಿಸ್ ಮಾಡಬಾರ್ದು. ಹ್ಞೂ ತಗೊಳ್ಳಿ ಕಾಗ್ದ ನೋಡಿ. ಹ್ಞೂ ಭರ್ಜರಿ ಕಾರ್ಡು, ಹುಡುಗ ಹುಡುಗಿ ಫೋಟೋ, ಕಾಪಿ ಕುಡಿತಾರ ಫೋಟೋ ಎಲ್ಲ ಹಾಕಿಸ್ಬಿಟ್ಟಿರ. ಜೋರ್ ಜೋರ್ ಬಿಡಿ, ಮದ್ವೆ ತರನೇ ಜೋರ್ ಕಾರ್ಡು. ಅಕ್ಕ ಫ್ರೀ ಬಸ್ಸು ಅಂತ ಬೇರೆ ಅಂದ್ರಿ, ಐರಾವತ ಬಸ್ಸು ಬರ್ದಂಗಿರ್ತೀವ? ಗಂಡ ಮಕ್ಕಳು ನಮ್ಮ ಅತ್ತೆ ಮಾವ ಎಲ್ಲರನ್ನೂ ಕರ್ಕೊ ಬರ್ತೀನಿ ಬಿಡಿ.
ಹ್ಞೂ ಕಣ್ರಿ ಸುಬ್ಬಕ್ಕ, ನಮ್ಮ ಅತ್ತೆ ಮಾವ ನಮ್ಮ ಅಪ್ಪ ಅಮ್ಮ ಮಕ್ಕಳು ಗಂಡ, ನಮ್ಮನೇಲಿ ಏನಿಲ್ಲ ಅಂದ್ರು ಒಂದು ಏಳೆಂಟು ಜನ ಬಂದ್ಬಿಡ್ತೀವಿ, ಯೋಚನೆ ಮಾಡಬೇಡಿ. ಅಂತ ದೊಡ್ಡ ಫಂಕ್ಷನ್ನು ವೆಹಿಕಲ್ ಬೇರೆ ಅರೇಂಜ್ ಮಾಡ್ತೀರಾ, ಬರ್ದಂಗಿರಕ್ಕಾಗತ್ತಾ? ಖಂಡಿತ ಬರ್ತೀವಿ.
ಅಯ್ಯೋ ದೇವ್ರೇ, ಮನೆಯಿಂದ ಏಳು ಎಂಟು ಜನನ? ಹಂಗಾರೆ ಇವತ್ತು ಕತೆ ಕೆಡ್ತು. ನಾನೊಂದು ಕೆಲಸ ಮಾಡ್ತೀನಿ, ಬೀಗ್ರಿಗೆ ಹೇಳಿ ಇನ್ನೊಂದು ಎರಡು ಬಸ್ ಎಕ್ಸ್ಟ್ರಾ ಮಾಡಕ್ ಹೇಳ್ತೀನಿ. ನೀವು ನೀವುಗಳೇ ಇಡೀ ಬಸ್ ತುಂಬ್ಕೊಬಿಟ್ರೆ ಬೇರೆ ರೈಲ್ ಜಾಗ ಐದು ಬಸ್ ಸಾಕಾಗಲ್ಲ, ಇನ್ನೊಂದು ಎರಡು ಜಾಸ್ತಿ ಮಾಡಕ್ ಹೇಳ್ತೀನಿ ರೀ.
ಹ್ಮ್ ಬಿಟ್ಟಿ ದುಡ್ಡು ಒಳ್ಳೆ ಶೋಕಿ ಎಂಜಾಯ್ ಮಾಡು ಸುಬ್ಬಕ್ಕ. ಎಲ್ಲರೂ ಬರ್ತೀವಿ ಬಿಡು ಮದ್ವೆಗೆ. ಹ್ಮ್, ಸರಿ ಕಣ್ರೆ, ಆಯ್ತು ಹಂಗಾರೆ. ನಾನು ಬರ್ತೀನಿ, ನಂಗೆ ಮದ್ವೆ ಕೆಲಸ ತುಂಬಾ ಇದಾವೆ. ಇನ್ನು ಬಟ್ಟೆ ತಗೋಬೇಕು, ಬ್ಲೌಸ್ ಹೊಲ್ಸ್ಕೋಬೇಕು, ಡಿಸೈನ್ ಮಾಡಿಸ್ಬೇಕು, ಜ್ಯುವೆಲರಿ ತಗೋಬೇಕು, ಹೇರ್ ಸ್ಟೈಲ್ ಮಾಡಿಸ್ಬೇಕು, ಆಮೇಲೆ ಪೆಡಿಕ್ಯೂರು, ಮೆನಿಕ್ಯೂರು, ಆಮೇಲೆ hair colour, facial, clean up, eyebrow ಎಲ್ಲ ಮಾಡಿಸ್ಬೇಕು ಕಣ್ರೆ. ತುಂಬಾ ಕೆಲಸ ಇದೆ, ಆಯ್ತಾ? ಬರ್ತೀನಿ. ನಮ್ಮ ಬೀಗರು ಕೂಡ ಪಾರ್ಲರಿಗೆ ಹೊರಟಿಯಾರೆ. ಅವ್ರ ಜೊತೆಗೆ ಹೋದ್ರೆ ಅವರೇ ಯಾ ಪಾರ್ಲರಿನ ದುಡ್ಡು ಕಟ್ತಾರೆ. ಹಂಗಾಗಿ ಹೋಗ್ಬಿಟ್ಟು ಬರ್ತೀನಿ, ಆಯ್ತಾ? ಎಲ್ಲರಿಗೂ ಮದ್ವೆ ದಿನ ಸಿಗ್ತೀನಿ. ಹೋಗಿ ಬರ್ತೀನಿ ಕಣ್ರೆ, ಬಾಯ್ ಬಾಯ್. ಸರಿ ಬರ್ರೆ, ನಾನು ಹೋಗಿ ಬರ್ತೀನಿ, ಆಯ್ತಾ? ಊರ್ ಜನಕ್ಕೆಲ್ಲ ಕಾಗದ ಕೊಡ್ಬೇಕಾಯ್ತಾ? ಅಯ್ಯೋ, ಸುಸ್ತು ಸುಸ್ತು, ಪಾರ್ಲರಿಗೆ ಬೇರೆ ಹೋಗ್ಬೇಕಲ್ಲ. ಹ್ಞೂ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ಚುಪ್ಪೀಸ್ ಕಾರ್ಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.